ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಇದು ನಮ್ಮ MAN DHWANI. ನಾನು ಋತುಜಾ. ತಾವು ಕಂಡ ದಿನದ ಪ್ರಮುಖ ಸುದ್ದಿಯನ್ನು ನೇರವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ ನಮ್ಮ ರಿಪೋರ್ಟರ್ಸ್. ಇದೇ ನಮ್ಮ MAN DHWANI. ಸಂಕೇಶ್ವರದಲ್ಲಿ ಸಾಮಾನ್ಯ ಸಭೆಯಲ್ಲಿ ಈ ದಿನ ತರಾಟೆಗೆ ತೆಗೆದುಕೊಂಡ ಸಂಕೇಶ್ವರ ವ್ಯಾಪಾರಸ್ಥರು.
ನಿಮಗೆ ಟೈಮ್ ಇಲ್ಲ.
ಸಿಪಿಐ ಬರ್ಬೇಕಾದ್ರೆ ಸರ್ ಅದು.
ನಾ ಏನ್ ಹೇಳಂತ ಕೇಳ್ರಿ ಸಾಹೇಬ್ರ, ಅದಟ್ಟ ಉತ್ತರ ಕೊಡ್ರಿ. 6 ತಿಂಗಳದಾಗ ಒಟ್ಟ ಊರಾಗ ಇಲ್ವೋ, ಏನ್ ನಿಮಗೆ ಟೈಮ್ ಇಲ್ವೋ?
ಕಳೆದ ಹಲವಾರು ತಿಂಗಳು ಹಾಗೂ ವರ್ಷದ
ನನ್ಗೆ ಅಟ್ಟ ಉತ್ತರ ಕೊಡ್ರಿ.
ನಾವು ಲೆಟರ್ ಬರ್ತದೆ ಸರ್ ಸಿಪಿಐ ಅವ್ರಿಗೆ.
ನಂತರವೂ ಕೂಡ ಯಾವುದೇ ರೀತಿಯಲ್ಲಿ ರಸ್ತೆ ಮಾರ್ಗ ದಿಟ್ಟಣೆ ತಡೆಯುತ್ತಿಲ್ಲ.
ಸಿಪಿಐ ಡಿಸ್ಕಸ್ ಮಾಡಿದ್ದೀನಿ.
ಲೆಟರ್ ಅಲ್ರಿ, ನಾವು ನಿಮ್ಮಲ್ಲಿ ಠರಾವ್ ಹಾಕಿ ಹೇಳಿದ್ದು, ನೀವು ಕರೆಸಬೇಕಾಗಿತ್ತು ಇಲ್ಲೋ? ಲೆಟರ್ ಹಾಕಿದ್ರೆ ಮುಗೀತು.
ಟ್ರಾಫಿಕ್ ಜಾಮ್, ರಸ್ತೆಗಳು ವ್ಯಾಪಾರ ವಹಿವಾಟುಗಳಿಗೆ ತೊಂದರೆ ಮತ್ತು ಹಲವಾರು ರೀತಿಯಲ್ಲಿ
ಹೌದು ಸರ್, ಮತ್ತೆ ಅವ್ರು ಬರ್ಬೇಕಲ್ರಿ.
ಲೆಟರ್ ಹಾಕಿದ್ರೆ ಮುಗೀತು ಅಂದ್ರೆ ನಾವೆಲ್ಲ ಕಮ್ಮಿ ಬರ್ತಿದ್ವು, ನಾವು ಮೆಂಬರ್ಗಳ ಸ್ಟೇಷನ್ಗೆ ಹೋಗ್ತಿದ್ವು.
ಚಿಕ್ಕ ಚಿಕ್ಕ ಸಮಸ್ಯೆಗೆ ಉತ್ತರ ಹುಡುಕದ ಸಂಕೇಶ್ವರ ಪುರಸಭೆ.
ಆಯ್ತು ಸರ್, ಇನ್ನೊಮ್ಮೆ ಅವ್ರಿಗೆ ಹೇಳ್ತೇವ್ರಿ ಅದನ್ನ.
ನೀವ್ ಯಾಕೆ ಮಾಡಲ್ಲ? ನಿಮ್ ತಗದಂದಿಲ್ಲ.
ಈ ದಿನ ಪುರಸಭೆಯಲ್ಲಿ ಮುಖ್ಯ
ಯಾವ್ದ್ರಿ?
ಏನ್ ಅದನ್ನು ನಾವು ಮಾಡೋನು?
ಚರ್ಚೆಗೆ ಗ್ರಾಸವಾಯಿತು.
ಹೌದು sir, CPI ಅವ್ರಿಗೆ sir police department work sir, ಅದು ನಾವು police department
ನಾವು ಲೆಟರ್ ನಾವು ಕೊಡೋನು ಅಲ್ರಿ. ನೋಡ್ರಿ, ಇದು ಸಾರ್ವಜನಿಕ ಕೆಲಸ, ಪೊಲೀಸ್ ಡಿಪಾರ್ಟ್ಮೆಂಟ್ ಮುನ್ಸಿಪಾಲಿಟಿ ಕೆಲಸ ಇದು.
ವ್ಯಾಪಾರ ಸಂಘದ ಅಧ್ಯಕ್ಷ ಶ್ರೀ ಅಮರ್ ನಲವಡೆ
ಯಾವ್ದೋ
traffic sir, traffic
ಅವರು ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಚೀಫ್ ಆಫೀಸರ್ಸ್ ಮತ್ತು ಇನ್ನಿತರ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಡಿಪಾರ್ಟ್ಮೆಂಟ್ ರಿಕ್ವೆಸ್ಟ್ ಮಾಡಿ ಅವ್ರು ಇನ್ನೂ ಹೇಳೋದು ಜವಾಬ್ದಾರಿ ನಮ್ಮದು. ಮತ್ತೆ ನಿಮ್ ತಗದ್ ನಮ್ದು ಅಲ್ಲ ಅಂದ್ರೆ ನೀವು ಹೇಳಿ ಹಂಗೆ ಬರ್ದು ಕೊಡ್ರಿ, ನಮ್ ಕೆಲಸ ಅಂದ್ರೆ ಬರ್ದು ಕೊಡ್ರಿ ಅದನ್ನ.
traffic maintain.
ಹಾಕ್ರಿ ಶುಕ್ರವಾರ ದಿವಸ ಎಲ್ಲ ಕಡೆ ಹಾಕ್ರಿ, ಎಲ್ಲ ಕುಡಿದ ಕಡೆ ಸರಸ್ರಿ ಸುಭಾಷ್ ಹೋಗ್ತೀವಿ.
ಶ್ರೀ ಶಿವಾನಂದ್ ಮುಡ್ಶಿ ಅವರು ಇದಕ್ಕೆ ತಕ್ಕ ದಾರಿ ಹುಡುಕಲು ಬರುವ
ಗಾಡಿ
ಆಯ್ತು, ನಮಗೂ ಒಂದು ರೋಲ್ ಐತಿ, ಆ ವಿಷಯ ಬಿಡ್ರಿ ನೀವು.
ಸೋಮವಾರದವರೆಗೆ ಗಡುವು ನೀಡಿದರು.
ಈಗ ಸಮಸ್ಯೆ ಏನೈತಿ, ಅದ್ರ ಮೇಲೆ ಏನ್ರಿ ಆಕ್ಷನ್ ಮಾಡೋದು ವಿಚಾರ ಮಾಡ್ರಿ ನೀವು.
ಸಿಪಿಐ ಅವರ
ಅದು ಆಯ್ತು
ಹಾಂ ಸರ್.
ಜೊತೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಹೇಗೆ ಅನುಕೂಲವಾಗಬಹುದು ಎಂದು ಚರ್ಚೆ ಸಭೆಯಲ್ಲಿ ನಡೆಯಿತು.
ಸರ್. ಈಗ ಇಂಪ್ಲಿಮೆಂಟ್ ಈಗ ನೀವೇನ್ ಹೇಳತ್ತಿರಲ್ಲ ಟ್ರಾಫಿಕ್ ಟ್ರಾಫಿಕ್ ಸೆಕೆಂಡರಿ ರೀ.
ಹಾಂ
ನೀವೇನ್ ಹೇಳತ್ತಿರಲ್ಲ ಇದು ಸೆಕೆಂಡರಿ.
ಹಾಂ
ಅದಕ್ಕಿಂತ ಮೊದಲ ನಾವು ಮುನ್ಸಿಪಾಲಿಟಿ ವತಿಯಿಂದ ನಮ್ದೇನ್ ಪ್ರಯತ್ನ ಇರ್ತೈತಂದ್ರ, ನಾವು ಒಂದು ಆಲ್ ಇವನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ರಿ ಅಂತ ಹೇಳಿದ್ವಿ.
ಇದಕ್ಕೆ ಸ್ಥಳೀಯ ವ್ಯಾಪಾರಸ್ಥರು ಕೂಡ ಮನವಿ ಮಾಡಿದರು.
ನೀವು ಆಲ್ ಇವನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಂದ್ರೆ ಒಂದ ಸೈಡ್ ಇದು ಮಾಡ್ರಿ ನೀವು ಟ್ರಾಫಿಕ್
ಹಾಂ
ಸಂಕೇಶ್ವರ ಜನತೆ ವ್ಯಾಪಾರ ವಹಿವಾಟು ನಡೆಸುವ ಅಗತ್ಯವಿದೆ.
ತಂತಾನ್ ಕಂಟ್ರೋಲ್ ಆಗ್ತೈತ್ರಿ.
ಮಾಡಿಸೋ ಸರ್ ಅದನ್ನ.
ಬರುವ ದಿನಗಳಲ್ಲಿ ಟ್ರೇಡ್ ಲೈಸೆನ್ಸ್ ನೀಡುವಲ್ಲಿ ಒಂದು ಆಯೋಗ ರಚಿಸಲು ಕೋರಿಕೆ.
ನೀವ್ ಏನ್ ಮಾಡತ್ತೀರಿ? ನಿಮ್ಮ ಜವಾಬ್ದಾರಿ ಏನೈತಲ್ಲ, ಇದು ಆಲ್ ಇವನ್ ಮಾಡ್ರಿ ಅಂತ ಹೇಳತ್ತಿರಲ್ಲ, ಆದ ಅವ್ರ ಮೇಲೆ ಹಾಕತ್ತೀರಿ ನೀವು.
ಇದರಿಂದ ಹೊರಗಿನ ಜನರು ವ್ಯಾಪಾರಕ್ಕೆ ಬರುವವರಿಗೆ ಆಯೋಗದಿಂದ ಪ್ರಮಾಣ ಪತ್ರ ಪಡೆದರೆ ಮಾತ್ರ ವ್ಯಾಪಾರ ಮಾಡಲು ಅನುಮತಿ,
ಟ್ರಾಫಿಕ್ ಸಮಸ್ಯೆ ಆಗ್ತದ್ರಿ. ಈ ಟ್ರಾಫಿಕ್ ಕಂಟ್ರೋಲ್ ಮಾಡೋ ಸಲುವಾಗಿ ನಿಮ್ಗೆ ಹೇಳ್ತೀರಿ ಆಲ್ ಇವನ್ ಮಾಡ್ರಿ ಅಂತ.
ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಸರ್.
ಇಲ್ಲವಾದಲ್ಲಿ ಅಂತವರಿಗೆ ವ್ಯಾಪಾರ ವಹಿವಾಟು ಮಾಡಲು ಅನುಮತಿ ಇರುವುದಿಲ್ಲ.
ಈಗ
ಸರ್
ಸರ್
ಸಭೆಯ ಅಧ್ಯಕ್ಷತೆಯ ಉಪಸ್ಥಿತಿಯಲ್ಲಿ ಠರಾವು ಮಂಜೂರು ಅನುಮತಿ ನೀಡಲು
ಏನಂತಂದು
ಯಾವ್ರೇ
ಚರ್ಚೆ ನಡೆಯಿತು.
ಕಾಯಿಪಲ್ಲೆ ಅಂಗಡಿ 4.
ಸರ್, ಸಿಪಿಐ ಬರ್ಬೇಕಾದ್ರೆ ಸರ್ ಅದು.
ನಿಮಗೆ ಟೈಮ್ ಇಲ್ಲ. ನಾ ಏನ್ ಹೇಳಂತ ಕೇಳ್ರಿ ಸಾಹೇಬ್ರ, ಅದಟ್ಟ ಉತ್ತರ ಕೊಡ್ರಿ. 6 ತಿಂಗಳದಾಗ ಒಟ್ಟ ಊರಾಗ ಇಲ್ವೋ, ಏನ್ ನಿಮಗೆ ಟೈಮ್ ಇಲ್ವೋ? ನನ್ಗೆ ಅಟ್ಟ ಉತ್ತರ ಕೊಡ್ರಿ.
ನಾವು ಲೆಟರ್ ಬರ್ತದೆ ಸರ್ ಸಿಪಿಐ ಅವ್ರಿಗೆ. ಸಿಪಿಐ ಡಿಸ್ಕಸ್ ಮಾಡಿದ್ದೀನಿ.
ಲೆಟರ್ ಅಲ್ರಿ, ನಾವು ನಿಮ್ಮಲ್ಲಿ ಠರಾವ್ ಹಾಕಿ ಹೇಳಿದ್ದು, ನೀವು ಕರೆಸಬೇಕಾಗಿತ್ತು ಇಲ್ಲೋ? ಲೆಟರ್ ಹಾಕಿದ್ರೆ ಮುಗೀತು.
ಹೌದು ಸರ್, ಮತ್ತೆ ಅವ್ರು ಬರ್ಬೇಕಲ್ರಿ.
ಲೆಟರ್ ಹಾಕಿದ್ರೆ ಮುಗೀತು ಅಂದ್ರೆ ನಾವೆಲ್ಲ ಕಮ್ಮಿ ಬರ್ತಿದ್ವು, ನಾವು ಮೆಂಬರ್ಗಳ ಸ್ಟೇಷನ್ಗೆ ಹೋಗ್ತಿದ್ವು.
ಆಯ್ತು ಸರ್, ಇನ್ನೊಮ್ಮೆ ಅವ್ರಿಗೆ ಹೇಳ್ತೇವ್ರಿ ಅದನ್ನ.
ನೀವ್ ಯಾಕೆ ಮಾಡಲ್ಲ? ನಿಮ್ ತಗದಂದಿಲ್ಲ. ಏನ್ ಅದನ್ನು ನಾವು ಮಾಡೋನು?
ಯಾವ್ದ್ರಿ? ಹೌದು sir, CPI ಅವ್ರಿಗೆ sir police department work sir, ಅದು ನಾವು police department
ನಾವು ಲೆಟರ್ ನಾವು ಕೊಡೋನು ಅಲ್ರಿ. ನೋಡ್ರಿ, ಇದು ಸಾರ್ವಜನಿಕ ಕೆಲಸ, ಪೊಲೀಸ್ ಡಿಪಾರ್ಟ್ಮೆಂಟ್ ಮುನ್ಸಿಪಾಲಿಟಿ ಕೆಲಸ ಇದು.
ಸಭೆಯಲ್ಲಿ ಸಂಕೇಶ್ವರ ನಗರದ
ಯಾವ್ದೋ
traffic sir, traffic
ಅಧ್ಯಕ್ಷರಾದ Shrimati Seema ಹತನೂರಿ,
department request ಮಾಡಿ ಅವ್ರು ಇನ್ನೂ ಹೇಳೋದು ಜವಾಬ್ದಾರಿ ನಮ್ಮದು. ಮತ್ತೆ ನಿಮ್ ತಗದ್ ನಮ್ಗೆ ಬರ್ದು ಕೊಡ್ರಿ, ನಮ್ಮ ಕೆಲಸ ಬರ್ದು ಕೊಡ್ರಿ.
ಶ್ರೀ ವಿವೇಕ್ ವಡ್ಡಿ, ಪುರಸಭೆ ಉಪಾಧ್ಯಕ್ಷ ಪ್ರಕಾಶ್ ಮಠ, ಚೀಫ್ ಆಫೀಸರ್ ಇಂಜಿನಿಯರ್ ರವೀಂದ್ರ ಗಡದ್,
ಇಲ್ಲ, ಟ್ರಾಫಿಕ್ ಮೇಂಟೈನ್ ಅದ್ರ ತೆಗೆದು ಕೆಳಗೆ ಹಾಕಿ ತೆಗೆದು
ನಾನೇ ಹೇಳಲ್ಲ ರೀ, ನಮ್ಮ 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 ಮನಿ ಐತ್ರಿ, ನಮ್ಮ ಮನಿ ಐತಿ, ನಮ್ಮ ಮನಿ.
ಶ್ರೀ ಅಮರ್ ನಲ್ವಡೆ, ಶ್ರೀ ಸುನಿಲ್ ಪರ್ವತ್ರಾವ್, ಶ್ರೀ ಅವಿನಾಶ್ ನಲ್ವಡೆ,
ಬರ್ತಿರ್ತೀವಿ. ಯಾರ್ದು ಫೋನ್ ಬಂದ್ರೆ ಯಾರು ನಮ್ಮ ಮಾತು ಕೇಳಂಗಿಲ್ಲ.
ಈ ಕಾಯಿಪಲ್ಲೆ ವಿಷಯಕ್ಕೆ
ಶ್ರೀ ಮಹೇಶ್ ಹಟ್ಟಳ್ಳಿ,
ಆತರ ಕಾಯಿಪಲ್ಲೆ ವಿಷಯ.
ಯಾರು ಮಾತು ಕೇಳಲ್ಲ.
ಶ್ರೀ ದಿಲೀಪ್ ಹೊಸ್ಮನಿ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತ ಅವಾಗ ನೀವು ಮಾಡ್ತೀರ ಅಂತ ಹೇಳಿದ್ರೆ ಸರ್, ಸಿಪಿಐ ಸರ್ ಪದೇ. ನೀವು ಯಾರು ಬಂದಿದ್ದಾರೆ ಕರ್ಸ್ಕೊರಿ.
ಮತ್ತಿತರರು ಉಪಸ್ಥಿತರಿದ್ದರು.
ಏನಿಲ್ಲ,
ಮತ್ತಷ್ಟು ಸಮಗ್ರ ಸುದ್ದಿಗಾಗಿ ಕಾಯ್ತಾ ಇರಿ. ಇದು ನಮ್ಮ MAN DHWANI.
ನಾ ಹೇಳಿರಂತ.
ಅವ ಅಂಗಡ್ಯಾಗ ಕರೀರಿ.
ಇಲ್ಲ, ಕರ್ಸ್ಕೊರಿ ಅವ್ನಿಗೆ.
ಅವ್ರ.